ಕನ್ನಡದ ಖ್ಯಾತ ನಟಿಯಾದಂಥ ಪ್ರೇಮ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಅಭಿನಯ ಮಾಡ್ತಿದ್ದಂಥ ದೊಡ್ಡ ನಟಿ ಅಂದರೆ ಅದು ಪ್ರೇಮ ಅಂತಲೇ ಹೇಳ್ಬೋದು. ಹೌದು, ಇಂಥ ಪ್ರೇಮ ಅವರು ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ. ಬರೋಬ್ಬರಿ 15 ವರ್ಷಗಳ ಚಿತ್ರರಂಗದ ದೂರ ನೋಡಿದ್ರು. ಕ್ಷಣ ಕ್ಷಣ ಮತ್ತು ಶಿಶಿರ ಸಿನಿಮಾವನ್ನೇ ಕೊನೆಯ ಸಿನಿಮಾವಾಗಿ ಮಾಡಿದ್ರು. ಕ್ಷಣ ಕ್ಷಣ ವಿಷ್ಣುವರ್ಧನ್ ಜೊತೆ ಅಭಿನಯ ಮಾಡಿದ್ರೆ ಶಿಶಿರ ಅವರೇ ಅವರ ಸಿನಿಮಾದಲ್ಲಿ ಹೀರೋ ಮತ್ತು ಹೀರೋಯಿನ್ ಆಗಿ ಕೂಡ ಅಭಿನಯಿಸಿದರು. ಇದಾದ ನಂತರ ಸಾಕಷ್ಟು ಗಾಸಿಪ್ಗಳು ಕೂಡ ಹರಿದಾಡಿತ್ತು. ಇನ್ನು ಇವೆಲ್ಲ ಆದ ನಂತರ ಸಂಪೂರ್ಣ ಚಿತ್ರರಂಗದಿಂದ ದೂರ ಹೋದರು. ಈಗ ಬರ್ತಿರೋ ಕತೆಗಳಿಂದನೇ ಆಗಿರ್ಬೋದು ಅಥವಾ ಅವಕಾಶಗಳ ಕೊರತೆಯಿಂದನೇ ಆಗಿರ್ಬೋದು, ಚಿತ್ರರಂಗದಿಂದ ನಟಿ ಪ್ರೇಮ ಅವರು 14 ವರ್ಷಗಳಿಂದ ದೂರನೇ ಉಳಿದ್ರು. ಸದ್ಯ ಎರಡನೇ ಮದುವೆ ಆಗ್ತಿದ್ದಾರೆ ಅಂತ ಹೇಳಿ ಸುದ್ದಿಗಳು ಹರಿದಾಡಿತ್ತು. ಅದು ಕೂಡ ಸುಳ್ಳು ಸುದ್ದಿಯಾಗಿತ್ತು. ಸದ್ಯ ಈಗ ನಟಿ ಪ್ರೇಮ ಅವರು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟು ಮಡಿಕೇರಿ, ವಿರಾಜಪೇಟೆ, ಬೆಂಗಳೂರಿನಲ್ಲಿ ಸ್ವಂತ ಉದ್ಯಮಗಳನ್ನು ಈಗ ಸ್ಥಾಪನೆಯನ್ನು ಮಾಡಿದ್ದಾರೆ. ಸದ್ಯ ಅದನ್ನೇ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ನಟಿ ಪ್ರೇಮ ಅವರು ಅಂತ ಹೇಳ್ಬೋದು. ಹೀಗಾಗಿ ನಟಿ ಪ್ರೇಮ ಅವರು ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಉಳಿದಿದ್ದಾರೆ. ಸದ್ಯ ಕನ್ನಡದಲ್ಲಿ ಹೆಸರಾಂತ ನಟ ನಾಯಕ ನಟರೊಂದಿಗೆ ನಾಯಕಿಯಾಗಿ.